ಹಾಯ್ ಗೈಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇವತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಹಾಲಿನ ಬಗ್ಗೆ. ಹಾಲಿನ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ, ಹಾಲು ದೇಹಕ್ಕೆ ತುಂಬ ಉತ್ತಮ ಅಂತ ಎಲ್ರಿಗೂ ಗೊತ್ತಿದೆ, ನಾನೇನು ಹೇಳಬೇಕು ಅಂತಿಲ್ಲ. ಆದರೆ ಹಾಲು ಕುಡಿಯೋಕ್ಕೆ ತುಂಬ ಭಯ ಪಡ್ತಾರೆ, ಯಾಕಂದರೆ ಹಾಲು ಕುಡಿದ್ರೆ ಕಫ ಆಗುತ್ತೆ ಅಂತ ತುಂಬ ಭಯ ಪಡ್ತಾರೆ. ಹಾಲಿನ ಹೆಚ್ಚಿನ ಮಹತ್ವದ ಬಗ್ಗೆ ಹೇಳಬೇಕು ಅಂದರೆ, ಪದೇ ಪದೇ ನಾವು ಮಕ್ಕಳನ್ನು ಅಥವಾ ವಯಸ್ಕರನ್ನು ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರೆ ಅವರು ಏನು ತಿನ್ನಲ್ಲ, ಜ್ವರ ಬಂದರೆ ಏನು ತಿನ್ನಲ್ಲ ಅಂತ ಹೇಳುವಾಗ ಡಾಕ್ಟ್ರು ಹೇಳ್ತಾರೆ, ಒಂದು ಲೋಟ ಹಾಲು ಕೊಟ್ಟರೆ ಸಾಕು, ಬೆಳಿಗ್ಗೆ ಮತ್ತು ರಾತ್ರಿ ಒಂದು ಲೋಟ ಹಾಲು ಕೊಡಿ, ಬೇರೆ ಏನು ತಿನ್ನೋದಿದ್ರೂ ಪರವಾಗಿಲ್ಲ ಅಂತ ಹೇಳ್ತಾರೆ. ಒಂದು ಮೊಟ್ಟೆ ಹಾಲು ಕೊಟ್ಟರೆ ಸಾಕು ಅಂತ. ಯಾಕಂದರೆ ಹಾಲಿನಲ್ಲಿ ಅಷ್ಟು ಮಹತ್ವದ ಏನಿದೆ ಅಂದರೆ, ಒಂದು ಲೋಟ ಹಾಲು ಕುಡಿಯೋದ್ರಿಂದ ಅವರಿಗೆ ದೇಹಕ್ಕೆ ಬೇಕಾಗುವ ಎಲ್ಲ ಪೋಷಕಾಂಶಗಳ ಸಮತೋಲನವಾಗಿರುತ್ತೆ ಅಂತ ಅವರು ಆ ಥರ ಹೇಳ್ತಾರೆ. ಹಾಗಿದ್ರೆ welcome guys, secret ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿ ಯಾವ ಥರ ಒಂದು ಲೋಟ ಹಾಲು ರೆಡಿ ಮಾಡೋಣ ಅಂತ ಎರಡು ರೀತಿಯಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಒಂದು ಲೋಟ ಹಾಲನ್ನು ಕಾಯಿಸ್ಲಿಕ್ಕೆ ಇಡೋಣ, ಅದಕ್ಕೆ ಒಂದು ಗ್ಲಾಸ್ ನೀರನ್ನು ಸೇರಿಸ್ಕೊಳ್ಳೋಣ. ಅದ ನಂತರ ಅದು ಅಲ್ಲಿ ಕುದಿಲಿಕ್ಕೆ ಇಟ್ಟು ಅನಂತರ ಅದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಒಂದು ಚಿಟಿಕೆ ಅರಿಶಿನ, ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಹಾಕಬೇಕು. ನೋಡಿ ಗೈಸ್, ಬೇಕಂದರೆ ಒಂದು ಟೀ ಸ್ಪೂನ್ ಸಕ್ಕರೆ ಹಾಕೋಬೋದು, ನಾನು ಹಾಕೋದಿಲ್ಲ, ನನಗೆ ಹಾ ಸಕ್ಕರೆ ಹಾಕಿ ಕುಡಿದು ಅಭ್ಯಾಸ ಇಲ್ಲ, ಆದ್ದರಿಂದ ಹಾಗೆಯೇ ಹಾಲು ಕುದಿ ಬರಲಿಕ್ಕೆ ಇಡೋಣ. ಈಗ ಹಾಲು ಕುದಿ ಬಂದಿದೆ. ಹೀಗೇ ಒಂದೊಂದು ಗ್ಲಾಸ್ ಮನೆಯವರೆಲ್ಲರೂ ಕುಡಿಬೋದು, ದೊಡ್ಡವರು ವಯಸ್ಕರೆಲ್ಲ ಹೀಗೆ ಕುಡಿದ್ರೂ ಕಫ ಆಗಲ್ಲ. ಇನ್ನೊಂದು ರೀತಿಯಲ್ಲಿ ಮಾಡಬೇಕು ಅಂದರೆ ಒಂದು ಪ್ಯಾನ್ನ ಗ್ಯಾಸ್ ಮೇಲೆ ಇಡಬೇಕು. ಅದಕ್ಕೆ ನಮ್ಮ ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸೇ, ನಮ್ಮ ಕಿಚನಲ್ಲಿ ಇರೋದೇ ಆಲ್ರೆಡಿ. ಗ್ಯಾಸನ್ನು ಹೊತ್ತಿಸ್ಕೊಳ್ಳೋಣ. ಈಗ ನಾವು ಹಾಕ್ತಿರೋ ಇಂಗ್ರೀಡಿಯೆಂಟ್ಸ್ ಯಾವುದೆಲ್ಲ ಅಂದರೆ, ಮೆಂತೆ ಒಂದು ಟೀ ಸ್ಪೂನ್, ಜೀರಿಗೆ ಒಂದು ಟೀ ಸ್ಪೂನ್, ಮತ್ತು ಕೊತ್ತಂಬರಿ ಒಂದು ಎರಡು ಸ್ಪೂನ್ ಹಾಕಿ, ಇಡೀ ಕೊತ್ತಂಬರಿ ತಗೊಂಡಿದ್ದೀನಿ. ಕಾಳು ಮೆಣಸಿನ ಹುಡಿ ಒಂದು ಒಂದು ಸ್ಪೂನ್ ಹಾಕಬೇಕು. ಈಗ ಇದೆಲ್ಲ ಇಂಗ್ರೀಡಿಯೆಂಟ್ಸ್ನ ಬಣಲೆಯಲ್ಲಿ ಹಾಕಿ ಈಗ ನಾವು ಸ್ವಲ್ಪ ಸಣ್ಣ ಉರಿಯಲ್ಲಿ ಬೆಚ್ಚಗೆ ಮಾಡ್ಕೊಳ್ಳೋಣ. ಒಂದು ನಿಮಿಷ ಸಾಕು, ಒಂದು ನಿಮಿಷ ಎರಡು ನಿಮಿಷ. ಅದ ನಂತರ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿಬಿಡೋಣ. ಇದನ್ನು ಹುಡಿ ಮಾಡ್ಕೋಬೇಕು. ಇದಕ್ಕೇ ಒಂದು ಟೀ ಸ್ಪೂನು ಕರಿಮೆಣಸಿನ ಹುಡಿ ಹಾಕಿದರೆ ಆಯಿತು. ಇನ್ನು ನಾವು ಇದನ್ನು ಈಗ ಹುಡಿ ಮಾಡ್ಕೊಂಡು ಬರೋಣ. ಈಗ ಹುಡಿ ಆಗ್ತಾ ಇದೆ. ಸ್ವಲ್ಪ ಹಾಕಿದರೆ ಹುಡಿ ಆಗಿ ತುಂಬ ಸ್ವಲ್ಪ ಲೇಟ್ ಆಗುತ್ತೆ. ತುಂಬ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ತಿದ್ರೆ ಬೇಗ ಹುಡಿ ಆಗುತ್ತೆ. ಮಾಡ್ಕೊಂಡು ಒಂದು ಡಬ್ಬಕ್ಕೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ನಾನು ಆಲ್ರೆಡಿ ಒಂದು ಡಬ್ಬಕ್ಕೆ ಸ್ಕೋರ್ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ಈ ಥರ ಹಾಲು ಮಾಡಿ ರೆಡಿ ಮಾಡಿ ಇಟ್ಟಿದ್ದೆ, ನಿಮ್ಗೆ ತೋರಿಸೋಕ್ಕೆ ಈಗ ಒಂದು ಗ್ಲಾಸಿಗೆ ರೆಡಿ ಮಾಡ್ತಾಯಿದ್ದೀನಿ.
ಈಗ ಒಂದೆರಡು ಸ್ಪೂನ್ ಅದಕ್ಕೆ ಈ ಮಿಶ್ರಣವನ್ನು ಹಾಕಿ ಕುದಿಸ್ಕೋಬೇಕು. ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ಒಂದೆರಡು ಮೂರು ನಿಮಿಷ ಕುದಿಸ್ಕೊಂಡ್ರೆ ಆಯ್ತು. ಇದು ಐದು ನಿಮಿಷದಲ್ಲಿ ಆಗಿಬಿಡುತ್ತೆ. ಪುಡಿ ಮಾಡ್ಕೊಂಡು ಇಟ್ಟಿದ್ದರೆ ಇನ್ನೂ ಸ್ವಲ್ಪ ಒಂದೆರಡು ನಿಮಿಷದಲ್ಲಿ ಆಗಿಬಿಡುತ್ತೆ. ಇದೀಗ ರೆಡಿ ಆಗಿದೆ ನೋಡಿ. ಇದನ್ನು ಒಂದು ಗ್ಲಾಸಿಗೆ ಈಗ ಸೋಸ್ಕೊಳ್ಳೋಣ. ನೋಡಿ ಗೈಸ್, ನಮ್ಮ ಸೂಪರ್ ಟೇಸ್ಟ್ ಕೊಡುವ ಆರೋಗ್ಯಕರವಾದ ಒಂದು ಗ್ಲಾಸ್ ಹಾಲು ರೆಡಿ ಮಾಡ್ಕೊಂಡಿದ್ದೀವಿ. ಈ ಥರ ಡೈಲಿ ಮಾಡಿ ನೀವು ಹಾಲನ್ನು ಕುಡಿಲಿಕ್ಕೆ ಟ್ರೈ ಮಾಡಿ. ಯಾವುದೇ ರೀತಿಯ ಕಫ ಇದರಿಂದ ಆಗುವ ಚಾನ್ಸಸ್ಸೇ ಇಲ್ಲ. ಹಾಲು ನಮ್ಮ ದೇಹಕ್ಕೆ ಕ್ಯಾಲ್ಸಿಯಂ, ವಿಟಮಿನ್ ಡಿ, ಎಲುಬುಗಳ ಆರೋಗ್ಯಕ್ಕೆ ಪ್ರಮುಖ ಎರಡು ಪೋಷಕಾಂಶಗಳಾಗಿರುತ್ತೆ. ದಿನನಿತ್ಯ ಹಾಲಿನ ಸೇವನೆಯಿಂದ ಕೊಲೋನ್ ಮತ್ತು ಗುದನಾಳದ ಕ್ಯಾನ್ಸರ್ ಬರುವುದಕ್ಕೆ ಹಾಲು ಬಿಡುವುದಿಲ್ಲ. ಆದ್ದರಿಂದ ಹಾಲು ಸೇವನೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿದ್ರಲ್ಲ ಗೈಸ್, ಸಿಂಪಲ್ ಆ್ಯಂಡ್ ಕ್ವಿಕ್ ಆಗಿ ಎರಡೇ ಎರಡು ನಿಮಿಷದಲ್ಲಿ ನಾವು ಆರೋಗ್ಯಕರವಾದ ಹಾಲನ್ನು ಹೇಗೆ ರೆಡಿ ಮಾಡ್ಕೋಬೋದು ಅಂತ ನೋಡ್ಕೊಂಡು ಬಂದ್ವಿ. ಈ ಥರ ನೀವು ಡೈಲಿ ಮಾಡಿ ಕುಡಿಯೋದನ್ನು ಮರಿಬೇಡಿ ಗೈಸ್. ಈ ಚಾನಲನ್ನು ಬೆಳೆಸೋಕ್ಕೆ ನಮಗೆ ನಿಮ್ಮ ಸಪೋರ್ಟ್ ತುಂಬ ಅಗತ್ಯವಿದೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ, ಶೇರ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಲಿಕ್ಕೆ ಮರಿಬೇಡಿ. ಚಿಲ್ then, ಇನ್ನೊಂದು ವಿಡಿಯೋ ಮೂಲಕ ಮತ್ತೆ ಸಿಗೋಣ. ಬಾಯ್ ಬಾಯ್.